ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಸಾಫ್ಟಾಗಿರುವ ಬೆಣ್ಣೆ ಅಂತಹ ಇಡ್ಲಿ ಮತ್ತು ರುಚಿಕರವಾದ ಸಾಂಬಾರನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಒಂದು ಲೋಟದಷ್ಟು ಉದ್ದಿನ ಕಾಳು ತಗೊಂಡಿದ್ದೀನಿ, ಉದ್ದಿನ ಬೇಳೆಯನ್ನು. ಹಾಗೆ ಅದೇ ಲೋಟದಲ್ಲಿ ಎರಡು ಮುಕ್ಕಾಲು ಲೋಟದಷ್ಟು ನಾನು ಇಡ್ಲಿ ರೈಸನ್ನು ತಗೊಂಡಿದ್ದೇನೆ. ಇದನ್ನೆರಡನ್ನು ನಾನು ಸೆಪ್ರೇಟ್ ಸೆಪ್ರೇಟಾಗಿ ಏಳು ಗಂಟೆಗಳ ಕಾಲ ನೆನೆ ಹಾಕ್ತಾಯಿದ್ದೀನಿ. ನೆನೆ ಹಾಕೋ ಮೊದಲು ಮೂರು ನಾಲ್ಕು ಬಾರಿ ಚೆನ್ನಾಗಿ ತೊಳೆದು ಆಮೇಲೆ ನೆನೆ ಹಾಕ್ತಾಯಿದ್ದೀನಿ. ಇವಾಗ ಏಳು ಗಂಟೆಗಳ ಕಾಲ ನೆನೆ ಹಾಕಿದ ಉದ್ದಿನ ಕಾಳನ್ನು ಒಂದು ಸೌಟು ಅನ್ನ ಹಾಕಿ ನೀರು ಹಾಕಿ ತುಂಬ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಎಷ್ಟು ನಾವು ನುಣ್ಣಗೆ ರುಬ್ತೀವಿ ಅಷ್ಟು ಇಡ್ಲಿ ಚೆನ್ನಾಗಿ ಬರುತ್ತೆ. ಈಗ ನೀರು ಹಾಕಿ ರುಬ್ಬಿ ಉಪ್ಪು ಹಾಕಬೇಡಿ. ಉದ್ದಿನ ಕಾಳು ಮತ್ತು ಅಕ್ಕಿನ ಎರಡನ್ನೂ ಸೆಪ್ರೇಟ್ ಸೆಪ್ರೇಟಾಗಿ ರುಬ್ಬಿ ಕೊನೆಗೆ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ನಮಗೆ ಎಷ್ಟಾಗುತ್ತೋ ಅಷ್ಟು ಚೆಂದವಾಗಿ ನಾವು ಅದನ್ನು ಕಲಸಿಡಬೇಕು. ನಾವು ಎಷ್ಟು ಕಲಸಿಡ್ತೀವೋ ಅಷ್ಟು ಚೆನ್ನಾಗಿ ಇಡ್ಲಿ ಬರುತ್ತೆ. ಇವಾಗ ಉದ್ದಿನ ಕಾಳನ್ನು ರುಬ್ಬಿದ್ದಾಯಿತು. ಇನ್ನು ಅದೇ ಮಿಕ್ಸಿ ಜಾರಿಗೆ ನಾವು ನೆನೆ ಹಾಕಿದ ಅಕ್ಕಿನ ಹಾಕೋಣ. ಮೊದಲು ನಾನು ಮೂರು ನಾಲ್ಕು ಬಾರಿ ಚೆನ್ನಾಗಿ ತೊಳೆದಿದ್ದೀನಿ. ಆಮೇಲೆ ನಾವು ನೆನೆ ಹಾಕಿಟ್ಟಿರ್ತೀವಲ್ಲ, ಆಗಲೂ ಒಂದು ಬಾರಿ ತೊಳೀರಿ, ಇನ್ನೂ ಬಿಳಿಯಾಗಿ ಬರುತ್ತೆ ಇಡ್ಲಿ. ನಾವು ಎಷ್ಟು ಚೆನ್ನಾಗಿ ಅಕ್ಕಿನ ತೊಳಿತೀವಿ ಅಷ್ಟು ಕಲರಾಗಿ ಇಡ್ಲಿ ಬರುತ್ತೆ. ಇದಕ್ಕೆ ನಾನು ಸೋಡಾ, ಈಸ್ಟ್ ಯಾವುದು ಕೂಡ ಹಾಕಲ್ಲ, ಬರೀ ನ್ಯಾಚುರಲಾಗಿ ಮಾಡುವ ಸಾಫ್ಟ್ ಸಾಫ್ಟ್ ಇಡ್ಲಿ ಇದು. ಈಗ ಇದನ್ನು ತುಂಬ ನುಣ್ಣಗೆ ರುಬ್ಕೊಳ್ಳಿ. ಬೇಕಂದರೆ ನಿಮಗೆ ಸ್ವಲ್ಪ ತರಿ ತರಿಯಾಗಿ ಬೇಕಂದರೆ ಹಾಗೂ ರುಬ್ಬೋದು. ಎರಡು ರೀತಿಯಲ್ಲಿ ಕೂಡ ನಾವು ರುಬ್ಬಿ ತಗೊಳ್ಬೋದು. ಕೆಲವರಿಗೆ ಒಂದು ಇಡ್ಲಿಯಲ್ಲಿ ಒಂದು ಸಣ್ಣ ತರಿ ಇದ್ದರೆ ಇಷ್ಟ ಆಗುತ್ತೆ, ಹಾಗಿರೋರು ಸ್ವಲ್ಪ ಚಿರೋಟಿ ರವೆ ಎಷ್ಟು ತರಿ ತರಿಯಾಗಿ ರುಬ್ಬಿ ನಾವು ರುಬ್ಬಿರುವ ಉದ್ದಿನ ಹಿಟ್ಟಿಗೆ ಇಡ್ಲಿ ಇದು ರೈಸಿನ ಹಿಟ್ಟನ್ನ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ಕಲಸಬೇಕು ಚೆನ್ನಾಗಿ. ನೀವು ಕೈಯಲ್ಲಾದರೂ ಕಲಸಿ ಅಥವಾ ಸೌಟಲ್ಲಾದರೂ ಕಲಸಿ, ಒಟ್ಟಲ್ಲಿ ಚೆನ್ನಾಗಿ ಕಲಸಿ ಒಂದು ರೀತಿ ಪಾಕ ಮಾಡಿ ಇಡಬೇಕು. ನೀರು ಬೇಕಂದರೆ ಸ್ವಲ್ಪ ನೀರು ಸೇರಿಸಿ. ನಾನು ಯಾವಾಗಲೂ ಇಡ್ಲಿಗೆ ರುಬ್ಬಿದಾಗ ಒಂದು ಚಿಕ್ಕ ಪಾತ್ರೆಯಲ್ಲಿ ನೀರು ಬಿಸಿ ಮಾಡ್ತೀನಿ, ಕುದಿಸಲ್ಲ, ಚೆನ್ನಾಗಿ ಬಿಸಿ ಮಾಡ್ತೀನಿ. ಚಿಕ್ಕ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಿ ಇಡ್ಲಿ ಹಿಟ್ಟನ್ನು ಚೆನ್ನಾಗಿ ಕಲಸಿ ಈ ಇಡ್ಲಿ ಹಿಟ್ಟನ್ನು ಆ ಬಿಸಿನೀರ ಮೇಲೆ ಮುಚ್ಚಿಡ್ತೀನಿ. ಎಂಟು ಗಂಟೆಗಳ ಕಾಲ ಹಾಗೆ ಇಟ್ಟರೆ ಬೆಳಿಗ್ಗೆ ತುಂಬ ಸಾಫ್ಟಾದ ಇಡ್ಲಿ ಮಾಡಲಿಕ್ಕೆ ನಮಗೆ ರೆಡಿಯಾಗಿರುತ್ತೆ ಹಿಟ್ಟು. ಈಗ ನೋಡಿ, ಚೆನ್ನಾಗಿ ಕಲಸಬೇಕು. ಹತ್ತರಿಂದ ಹದಿನೈದು ನಿಮಿಷ ಕಲಸಿದಷ್ಟು ಇದು ಸಾಫ್ಟಾಗಿರುತ್ತೆ. ಇವಾಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿ ನೀರು ತಗೊಂಡು ಅದರ ಮೇಲೆ ಇಡ್ಲಿ ರೈಸನ್ನ ಇಡಬೇಕು.
ಇಡ್ಲಿ ರೈಸ್ ಸಾರಿ ಇಡ್ಲಿ ಹಿಟ್ಟನ್ನ ಈಗ ನಾನು ನೀರು ಬಿಸಿಗೆ ಇಡ್ತಾಯಿದ್ದೀನಿ. ನೀರು ಬಿಸಿ ಆದಮೇಲೆ ನಾವು ರುಬ್ಬಿದ ಇಡ್ಲಿ ಹಿಟ್ಟನ್ನ ಅದರ ಮೇಲೆ ಇಟ್ಟು ಮುಚ್ಚಿಡಿ. ಒಂದು ಏಳು ಗಂಟೆ ಅಥವಾ ಎಂಟು ಗಂಟೆ ಹಾಗೆ ಇರಬೇಕು. ಆಗ ಬೆಳಿಗ್ಗೆ ಇಡ್ಲಿ ಮಾಡುವಾಗ ನಮಗೆ ಚೆನ್ನಾಗಿ ಪಾಕ ಸರಿಯಾಗಿ ಬರುತ್ತೆ. ಬೆಳಿಗ್ಗೆ ಉಪ್ಪು ಹಾಕಿ, ರಾತ್ರಿ ಉಪ್ಪು ಹಾಕಿದರೆ ಇಡ್ಲಿ ಹಿಟ್ಟು ಹುಳಿ ಬರುತ್ತೆ. ಈಗ ಸಾಂಬಾರಿಗೆ ರೆಡಿ ಮಾಡೋಣ. ಸಾಂಬಾರಿಗೆ ಯಾವ ತರಕಾರಿ ಬೇಕಂದರೂ ಹಾಕಿ, ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡ್ಬೋದು. ಇಲ್ಲಿ ನಾನು ಮೂಲಂಗಿ, ಕ್ಯಾರೆಟ್, ಬದನೆಕಾಯಿ, ಆಲೂಗೆಡ್ಡೆ, ನುಗ್ಗೆಕಾಯಿ, ಸಾಂಬಾರು ಈರುಳ್ಳಿ ಎಲ್ಲ ತರಕಾರಿನೂ ಕೂಡ ಹಾಕಿದ್ದೀನಿ. ಇನ್ನೂ ಹಾಕ್ಬೋದು, ನಮಗೆ ನೂಕೋಲು ಏನು ತರಕಾರಿ ಬೇಕಾದರೆ ಹಾಕ್ಬೋದು. ಈಗ ತರಕಾರಿಯನ್ನು ನಾವು ಸೆಪ್ರೇಟ್ ಬೇಯಿಸಬೇಕು. ಬೇಳೆಯನ್ನು, ತೊಗರಿ ಬೇಳೆಯನ್ನು ಹಾಕಿ ತೊಗರಿ ಬೇಳೆ ಸೆಪ್ರೇಟಾಗಿ ಬೇಯಿಸಬೇಕು. ಆಗಲೇ ಸಾಂಬಾರು ಚೆನ್ನಾಗಿ ಬರುತ್ತೆ. ಇವಾಗ ಸಾಂಬಾರನ್ನ ಎಲ್ಲ ತರಕಾರಿಗಳನ್ನು ಕಟ್ ಮಾಡಿದ ಮೇಲೆ ಫಸ್ಟ್ ಏನು ಮಾಡಬೇಕು, ತರಕಾರಿನ ಚೆನ್ನಾಗಿ ತೊಳಿಬೇಕು. ಆಮೇಲೆ ಸ್ಕಿನ್ ಔಟ್ ಮಾಡೋದನ್ನೆಲ್ಲ ಚೆನ್ನಾಗಿ ತರಕಾರಿನ ಸ್ಕಿನ್ ಔಟ್ ಮಾಡಿ ತೊಳೆದು ಈ ಥರ ಕಟ್ ಮಾಡಿ. ಸಾಂಬಾರಿಗೆ ಈ ಥರ ಕಟ್ ಮಾಡಿದ ಮೇಲೆ ತೊಳಿಲಿಕ್ಕೆ ಹೋಗಬೇಡಿ. ಈಗ ಇಷ್ಟೆಲ್ಲ ತರಕಾರಿ ಕಟ್ ಮಾಡಿದ ಮೇಲೆ ನಾನು ಒಂದಿಷ್ಟು ಎರಡು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ ನೀರಲ್ಲಿ. ಇವಾಗ ಅದರ ಅದನ್ನು ಕಿವುಚಿ ಚೆನ್ನಾಗಿ ಅದರ ರಸ ತೆಗೆದು ಈ ಸಾಂಬಾರಿಗೆ ಕಟ್ ಮಾಡಿದ ತರಕಾರಿ ಜೊತೆ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಜಾಸ್ತಿ ಇಷ್ಟ ಇಲ್ಲದವರು ಸ್ವಲ್ಪ ಕಮ್ಮಿ ಹಾಕಿ. ನಾನು ಎರಡು ನಿಂಬೆಹಣ್ಣಿನ ಗಾತ್ರದಷ್ಟು ತಗೊಂಡಿದ್ದೇನೆ. ನಮಗೆ ರಾತ್ರಿ ನೆನೆ ಹಾಕಿದಾಗ ಬೆಳಿಗ್ಗೆ ಬೇಗ ಬೇಗ ಮಾಡಲಿಕ್ಕಾಗುತ್ತೆ. ನೋಡಿ, ಚೆನ್ನಾಗಿ ನೆಂದಿದೆ ಹುಣಸೆಹಣ್ಣು. ಇದನ್ನು ಒಂದು ಸಣ್ಣ ಸಣ್ಣ ತೂತು ಇರುವ ಪಾತ್ರೆಯಲ್ಲಿ ಹಾಕಿ ಅದರ ರಸವನ್ನು ತೆಗೆದು ತರಕಾರಿಗೆ ಹಾಕಿ, ಆಮೇಲೆ ಉಪ್ಪು, ಅರಿಶಿನ ಪುಡಿ, ಆಮೇಲೆ ಇನ್ನೂ ಸ್ವಲ್ಪ ನೀರು ಹಾಕಿ ತರಕಾರಿನ ಬೇಯಲಿಕ್ಕಿಡಬೇಕು. ಆಗ ಹುಳಿ ವಾಸನೆ, ಅರಿಶಿನ ವಾಸನೆ ಎಲ್ಲ ತರಕಾರಿ ಬೆಂದಾಗ ಹೋಗಿರುತ್ತೆ. ನಾವು ರುಬ್ಬುವಾಗ ಹುಣಸೆಹಣ್ಣು ಹಾಕಬಾರ್ದು, ಯಾಕೆಂದರೆ ಆ ಹುಣಸೆಹಣ್ಣಿನ ಸ್ಮೆಲ್ ಹಾಗಿರುತ್ತೆ. ಸಾಮಾನ್ಯವಾಗಿ ಈ ಕಡೆ ಎಲ್ಲ ಸಾಂಬಾರಿಗೆ ಪುಡಿ ಮಾಡೋದು, ನಾವು ಯಾವುದಕ್ಕೂ ಪುಡಿ ಮಾಡಲ್ಲ. ನಾವು ಆವಾಗಲೇ ಆವಾಗಲೇ ಸಾಂಬಾರಿನ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಸಾಂಬಾರು ಮಾಡೋದು. ಹಾಗಾಗಿ ನಮ್ಮ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ಇವಾಗ ನಾನು ತರಕಾರಿನ ಬೇಯಲಿಕ್ಕೆ ಇಡ್ತೀನಿ. ತರಕಾರಿ ಬೇಯಲಿಕ್ಕೆ ಇಡುವಾಗ ಅಲ್ಲಿ ಆ ಕಡೆ ಸಾಂಬಾರಿಗೆ ಬೇಕಾಗಿರೋ ಮಸಾಲೆಗಳನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಸಾಂಬಾರಿಗೆ ಬೇಯಲಿಕ್ಕಿಟ್ಟ ಇಟ್ಟು ಇದನ್ನು ಮುಚ್ಚಿಡಿ. ಈಗ ಮಸಾಲೆಗೆ ರೆಡಿ ಮಾಡೋಣ. ನಾನಿವಾಗ ಒಂದು ನಾಲ್ಕರಷ್ಟು ನಾನು ಬ್ಯಾಡಗಿ ಮೆಣಸನ್ನು ತಗೊಳ್ತಾ ಇದ್ದೀನಿ. ನಾಲ್ಕು ಬ್ಯಾಡಗಿ ಮೆಣಸು, ಒಂದು ನಾಲ್ಕೈದು ಗುಂಟೂರು ಮೆಣಸಿನಕಾಯಿ. ಖಾರ ಕಮ್ಮಿ ಅಂದರೆ ಕಮ್ಮಿ ಮಾಡಿ. ಆಮೇಲೆ ಸ್ವಲ್ಪ ಒಂದು ಸ್ಪೂನಷ್ಟು ಧನಿಯಾ ಬೀಜ ಹಾಕಬೇಕು, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ. ಇಷ್ಟಾಕಿ ನಿಧಾನ ಉರಿಯಲ್ಲಿ ಚೆನ್ನಾಗಿ ಹುರಿಯಿರಿ.
ಇವಾಗ ನೋಡಿ ಧನಿಯಾ ಬೀಜ ಹಾಕ್ತಾಯಿದ್ದೀನಿ. ಇನ್ನು ಉದ್ದಿನ ಕಾಳು ಹಾಕಿ, ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆ ಯಾವುದಾದ್ರೂ ಒಂದು ಹಾಕಿ. ಆಮೇಲೆ ಕರಿಬೇವು ಸೊಪ್ಪು ಹಾಕಿ. ನೀವು ಏನು ಸಾಂಬಾರು ಪುಡಿಗೆ ಮಸಾಲೆಗೆ ಪುಡಿ ಮಾಡಿರ್ತೀರ ಅದನ್ನೇ ನಾವು ಫ್ರೆಶ್ಶಾಗಿ ಇಲ್ಲಿ ಮಾಡೋದು, ಬೇರೆ ಏನಿಲ್ಲ. ಕೊನೆಯಲ್ಲಿ ಮೆಂತ್ಯ ಮತ್ತು ಜೀರಿಗೆ ಹಾಕಬೇಕು. ಮೊದಲೇ ಮೆಂತ್ಯ ಮತ್ತು ಜೀರಿಗೆ ಹಾಕಿದರೆ ಅದೇನಾದರೂ ಸೀದು ಹೋದರೆ ಕಹಿ ಬಂದುಬಿಡುತ್ತೆ. ಹಾಗಾಗಿ ಕೊನೆಯಲ್ಲಿ ಮೆಂತ್ಯ ಜೀರಿಗೆ ಹಾಕಿ. ಆಮೇಲೆ ನಿಮಗೆ ಎಷ್ಟು ಇವಾಗ ಒಂದು ಕಿಲೋದಷ್ಟು ಸಾಂಬಾರಿನ ಪದಾರ್ಥ ನಾನು ಹಾಕಿದ್ದೇನೆ. ಇದಕ್ಕೆ ಒಂದು ಸಣ್ಣ ತೆಂಗಿನಕಾಯಿ ಅಥವಾ ಒಂದು ದೊಡ್ಡ ತೆಂಗಿನಕಾಯಿ ಅರ್ಧದಷ್ಟು ಭಾಗ ಹಾಕಿ ಮಿಕ್ಸಿಯಲ್ಲಿ ರುಬ್ಬಿ, ಸಣ್ಣ ತರಿಯಾಗಿ ಇಟ್ಕೊಂಡು ರುಬ್ಬಿ. ಇದಕ್ಕೆ ನಾವು ಅರಿಶಿನ ಪುಡಿ ಆಗಲಿ ಹುಣಸೆಹಣ್ಣು ಏನೂ ಹಾಕುವಾಗಿಲ್ಲ. ಆಲ್ರೆಡಿ ನಾವು ಸಾಂಬಾರು ಪದಾರ್ಥಕ್ಕೆ ಅಂದರೆ ತರಕಾರಿಗೆಲ್ಲ ಹಾಕಿದ್ದೀವಿ ನಾವು. ಇಲ್ಲಿ ನಾವು ಬರೀ ತೆಂಗಿನ ತುರಿ ಮತ್ತು ನಾನು ಹುರಿದಿಟ್ಟಿರೋ ಮಸಾಲೆ ನೀರು ಹಾಕಿ ರುಬ್ಬೋದಷ್ಟೇ. ನಾವು ಸಾಂಬಾರು ಪದಾರ್ಥವನ್ನು ಅಥವಾ ತರಕಾರಿಯನ್ನು ಸಪ್ರೇಟ್ ಬೇಯಿಸಬೇಕು ಮತ್ತು ಬೇಳೆಯನ್ನು ಸಪ್ರೇಟ್ ಬೇಯಿಸಬೇಕು. ಯಾವಾಗಲೂ ತರಕಾರಿನ ಕುಕ್ಕರಲ್ಲಿಟ್ಟು ಬೇಯಿಸಬೇಡಿ. ನಾವು ಹಾಗೆ ಬೇಯಿಸಿದಾಗ ನಮಗೆ ಅದು ಚೆನ್ನಾಗಿ ಬೆಂದು ಸಿಗುತ್ತೆ, ಆಮೇಲೆ ತಿನ್ನಲಿಕ್ಕೆ ಸಿಗುತ್ತೆ. ತರಕಾರಿ ಮತ್ತು ಬೇಳೆ ಒಟ್ಟೊಟ್ಟಿಗೆ ಹಾಕಿದರೆ ಪಾಯಸ ಥರ ಆಗುತ್ತೆ. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿ ಇಲ್ಲಿ ನೋಡಿ ಬೇಳೆ ಬೆಂದಿದೆ, ಆ ಕಡೆ ತರಕಾರಿ ಬೆಂದಿದೆ. ಇವಾಗ ನಾನು ಬೇಳೆಯನ್ನು ಈ ಬೆಂದ ತರಕಾರಿ ಜೊತೆ ಹಾಕಿ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಉಪ್ಪು ಹಾಕಿದ್ದೀವಿ. ಈ ಕಡೆ ನಮ್ಮದು ಮಸಾಲೆ ಕೂಡ ರುಬ್ಬಿ ರೆಡಿಯಾಗಿ ಆದಮೇಲೆ ಇದಕ್ಕೆ ಈಗ ಹಾಕಬೇಕು. ಈಗ ತರಕಾರಿ ಬೆಂದಿದೆ, ಬೇಳೆ ಕೂಡ ಬೆಂದಿದೆ. ಆ ಕಡೆ ಇಡ್ಲಿಗೆ ರೆಡಿ ಮಾಡೋಣ. ಇಡ್ಲಿಗೆ ನಾನು ರುಚಿಗೆ ತಕ್ಕ ಈಗ ಉಪ್ಪು ಹಾಕಿದೆ. ಉಪ್ಪು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಕಲಸಿ, ಇಲ್ಲಾಂದರೆ ಉಪ್ಪು ಅಲ್ಲಲ್ಲಿ ನಿಂತ್ಕೊಳ್ಳುತ್ತೆ. ಒಂದು ಕಡೆ ಸಾಂಬಾರು ಮಸಾಲೆ ಎಲ್ಲ ಬೇಯ್ತಾ ಇದೆ, ಸಾಂಬಾರು ಪದಾರ್ಥ ಸಾರಿ. ಇವಾಗ ಇಡ್ಲಿಗೆ ರೆಡಿಯಾಗಿ ಇಡ್ಲಿಗೆ ರೆಡಿ ಮಾಡಿ ಇಡ್ಲಿ ತಟ್ಟೆಗೆ ಈ ಥರ ಎಣ್ಣೆ ಹಾಕಿಬಿಟ್ಟು ಒಂದೊಂದು ತಟ್ಟೆಯನ್ನು ಇಡಿ. ಒಂದು ಹತ್ತು ಹದಿನೈದು ನಿಮಿಷ ಬೇಯಿಸಿದಾಗ ಈ ಕಡೆ ಇಡ್ಲಿ ರೆಡಿಯಾಗುತ್ತೆ, ಆ ಕಡೆ ಸಾಂಬಾರು ರೆಡಿಯಾಗುತ್ತೆ. ನಮಗೆ ಚೆನ್ನಾಗಿ ರುಚಿಕರವಾದ್ದು ತಿನ್ನಬೇಕಂದ್ರೆ ಸ್ವಲ್ಪ ಕಷ್ಟಪಡಬೇಕು ನಾವು. ನಾನು ಯಾವಾಗಲೂ ಇಡ್ಲಿ ಮಾಡಿದರೂ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಬಿಳಿ ಬಿಳಿ ಇದೆ. ಯಾಕೆಂದರೆ ನಾವು ಎಷ್ಟು ಚೆನ್ನಾಗಿ ಅಕ್ಕಿನ ತೊಳಿತೀವಿ ಅಷ್ಟು ಬಿಳಿಯಾದ ಇಡ್ಲಿ ಬರುತ್ತೆ. ಸ್ವಲ್ಪ ಶ್ರಮಪಟ್ಟು ಎಲ್ಲ ಮಾಡಬೇಕು, ಆಗಲೇ ನಮ್ಮ ಚಾನಲು ಸ್ವಲ್ಪ ಮುಂದೆ ಬೆಳಿಬೋದು ಮತ್ತು ನಮಗೆ ತಿನ್ನಲಿಕ್ಕೂ ರುಚಿಕರವಾಗಿರುತ್ತೆ.
ನೋಡಿ, ಹಾಗೆ ಒಂದೊಂದು ತಟ್ಟೆಯನ್ನಿಟ್ಟು ಚೆನ್ನಾಗಿ ಟೈಟಾಗಿ ಮುಚ್ಚಿಡಿ. ಯಾವತ್ತೂ ನಾವು ಇಡ್ಲಿ ಪಾತ್ರೆಗೆ ನೀರು ಹಾಕುವಾಗ ನೋಡಬೇಕು, ಕೆಲವೊಂದು ಸಲ ನಾವು ನೀರು ಜಾಸ್ತಿ ಹಾಕಿದರೆ ಇಡ್ಲಿ ಮೇಲೆಲ್ಲ ನೀರು ಬಂದುಬಿಡುತ್ತೆ. ಹಾಗೆ ಒಂದು ಲಿಮಿಟಾಗಿ ನೀರು ಹಾಕಿ ಒಂದೆರಡು ಸಲ ಫುಲ್ ಫ್ಲೇಮಲ್ಲಿಟ್ಟು ಮಾಡಿ ಮತ್ತೆ ಸಿಮ್ಮಲ್ಲಿಟ್ಟರೆ ಇಡ್ಲಿ ಬೆಂದೋಗುತ್ತೆ. ಇಡ್ಲಿ ಬೇಯಲಿಕ್ಕೆ ಹತ್ತರಿಂದ ಹದಿನೈದು ನಿಮಿಷವೂ ಬೇಡ. ಮತ್ತು ಅಷ್ಟೊಂದು ನಮಗೆ ಒಂದು ಅಷ್ಟು ಹೊತ್ತು ಬೇಕು ಅಂತ ನಾವು ಬೇಯಿಸೋದಷ್ಟಲ್ಲದೆ. ಈ ಕಡೆ ನೋಡಿ ಎಲ್ಲ ತುಂಬ ಚೆನ್ನಾಗಿ ಬೇಳೆ ತರಕಾರಿ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ನಾವು ರುಬ್ಬಿದ ಮಸಾಲೆಗಳನ್ನು ಸೇರಿಸಬೇಕು. ಇವಾಗ ನಾನು ನೋಡಿ ಒಂದು ಚಿಟಿಕೆಯಷ್ಟು ಇಂಗಿನ ಪುಡಿ ಹಾಕ್ತಾಯಿದ್ದೀನಿ. ಇಂಗುನೂ ಹಾಕ್ಬೋದು ಅಥವಾ ಇಂಗಿನ ಪುಡಿ ಹಾಕ್ಬೋದು, ಜಾಸ್ತಿ ಹಾಕಬೇಡಿ. ಇಂಗಿನ ಒಂದು ಚಿಟಿಕೆಯಷ್ಟು ಸಾಕು. ಇವಾಗ ರುಬ್ಬಿದ ಮಸಾಲೆಯನ್ನು ಕೂಡ ಹಾಕಿದೆ ನಾನು. ಇದು ಚೆನ್ನಾಗಿ ಕುದಿ ಬರಬೇಕು. ಇದು ಕುದಿ ಬಂದಾಗಲೂ ನೋಡಿ ನಮ್ಮ ತರಕಾರಿ ಎಲ್ಲ ಒಡೆದು ಚೂರು ಚೂರು ಆಗಲ್ಲ, ಯಾಕಂದರೆ ಸೆಪ್ರೇಟಾಗಿ ನಾವು ಬೇಯಿಸಿದಿಲ್ಲ. ನಾನು ಯಾವಾಗಲೂ ಒಗ್ಗರಣೆಗೆ ಕರಿಬೇವು ಸೊಪ್ಪು ಹಾಕಲ್ಲ. ಈಗ ನಾವು ಮಸಾಲೆ ರುಬ್ಬುವಾಗ ಆಲ್ರೆಡಿ ಕರಿಬೇವು ಸೊಪ್ಪು ಸೇರಿಸಿದ್ವಿ. ಇವಾಗ ಸಾಂಬಾರು ಕುದಿಯುವಾಗ ನಾನು ಕರಿಬೇವು ಸೊಪ್ಪು ಹಾಕೋದು. ಆಮೇಲೆ ಬರೀ ಸಾಸಿವೆಯಲ್ಲಿ ಒಗ್ಗರಣೆ ಕೊಡ್ತೀನಿ. ನಾನು ಒಗ್ಗರಣೆಗೆ ಕರಿಬೇವು ಸೊಪ್ಪು ಹಾಕಲ್ಲ ಸಾಂಬಾರಿಗೆ. ನೀವು ಹೀಗೆ ಮಾಡಿ ನೋಡಿ, ತುಂಬ ರುಚಿಕರವಾದ ಸಾಂಬಾರಾಗುತ್ತೆ. ನೋಡಿ ಇವಾಗ ಸಾಸಿವೆಯಲ್ಲಿ ಒಗ್ಗರಣೆ ಹಾಕಿದೆ. ಇದೆಲ್ಲ ರೆಡಿಯಾದಾಗ ಆ ಕಡೆ ಇಡ್ಲಿನೂ ಆಗಿರುತ್ತೆ. ಇವಾಗ ನೋಡಿ ಇನ್ನೊಂದು ಅರ್ಧ ಗಂಟೆಯಲ್ಲಿ ಎಲ್ಲರೂ ತಿನ್ನಲಿಕ್ಕೆ ಇಲ್ಲಿ ಟೇಬಲ್ ಹತ್ರ ಬಂದುಬಿಡ್ತಾರೆ. ಅಷ್ಟೊತ್ತಿಗೆ ನನ್ನ ಇಡ್ಲಿ ಸಾಂಬಾರೆಲ್ಲ ರೆಡಿ. ನೋಡಿ, ದೊಡ್ಡ ಪಾತ್ರೆಯಿಂದ ಚಿಕ್ಕ ಪಾತ್ರೆಗೆ ನಾನು ಹಾಕ್ತಾಯಿದ್ದೀನಿ. ಅವರವರು ಬೇಕಾದವರು ಅದನ್ನು ಹಾಕಿ ತಿಂತಾರೆ. ನಾನಾಗಿ ಬಡಿಸಿಕೊಡಲ್ಲ, ಈ ಥರ ಮಾಡಿ ಟೇಬಲ್ ಮೇಲೆ ಇಟ್ಬಿಡ್ತೀನಿ. ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಇಡ್ಲಿ ಯಾರಿಗುಂಟು ಯಾರಿಗಿಲ್ಲ ಹೇಳಿ. ಹಾಗೆ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಈ ಕಡೆ ನೋಡಿ ಎಂಥ ಸ್ಮೂತಾದ ಬಿಳಿ ಬಿಳಿ ಬೆಣ್ಣೆ ಅಂತ ಇಡ್ಲಿ ಕೂಡ ರೆಡಿಯಾಗಿದೆ ನೋಡಿ. ಸ್ವಲ್ಪ ತಿಂದರೂ ರುಚಿಕರವಾಗಿ ಇದನ್ನು ತಿನ್ನಬೇಕು. ಆಮೇಲೆ ನಾನು ಯೂಟ್ಯೂಬ್ ವೀಡಿಯೋ ಮಾಡುವಾಗ ಸುಳ್ಳೆಲ್ಲ ಹೇಳಿ ಈ ಥರ ಎಲ್ಲ ಇದು ಮಾಡಲ್ಲ, ಯಾಮರಿಸಲ್ಲ. ನಾನೇನು ಮನೆಯಲ್ಲಿ ಅಡುಗೆ ಮಾಡ್ತೇನೆ ಅದನ್ನು ರಿಯಲಾಗಿ ತೋರಿಸ್ತಾ ಇದ್ದೀನಿ. idli sambar ರೆಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. idli sambar ಅಂದರೆ ಪ್ರೀತಿ ಮಾಡುವ ಗಂಡ ಹೆಂಡತಿ ಇದ್ದಾಗೆ, ಇಡ್ಲಿ ಚಟ್ನಿ ಅಂದರೆ ಅಷ್ಟಕ್ಕಷ್ಟೇ ಇರುವ ಗಂಡ ಹೆಂಡತಿ ಇದ್ದಾಗೆ. ಟಾಟಾ, ಬಾಯ್.